8 ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದೇಳಿ ಒಂದು ಚಾನೆಲ್ ಅವ್ರು ಹೇಳ್ತಾರಂದ್ರೆ ನಾವು ನಿಂತ್ಕೊಂಡು ಅದನ್ನ ಕೇಳ್ಬೇಕಲ್ಲ ನಾವು.
ಯಾವ ಚಾನಲ್?
ಅಲ್ಲಿ ಪಬ್ಲಿಕ್ ಯಾವ ಚಾನಲ್? ಆರ್ ಕನ್ನಡ. ಅವ್ರು ಯಾವ ಕೋರ್ಟ್ ಎದುರು ಒಂದು ಸತ್ಯ ನೋಡೋಕ್ ಗೊತ್ತಿಲ್ಲ ಅವರಿಗೆ.
ಅಲ್ಲ, ಒಂದು ಚಾನಲ್ ಅಂದ್ರೆ ಸ್ಯಾಟಲೈಟ್ ಚಾನಲ್, ಅದು ಏನ್ ಚಾನಲ್?
ಕೋರ್ಟ್ ಎದುರು ಇದ್ರು ಅವ್ರು. ಅವ್ರಿಗೆ ಏನ್ ಹುದ್ದೆ ಇತ್ತು?
ಏನ್ ಚಾನಲ್ ಹೇಳಿ?
ಅವ್ರ ಹುದ್ದೆಗೆ ಒಂದು ಗೌರವ ಕೊಡ್ಕಲ್ಲ ಮೇಡಮ್.
ಕೋರ್ಟ್ ಎದುರುಗಡೆ ನಿಂತ್ಕೊಂಡು 8 ವರ್ಷದ ಜೈಲ್ ಅಂತ ಹೇಳ್ತಾ ಅರ್ಥ ಇದೆಯಾ?
8 ವರ್ಷ ಸಜೆ ಮಹೇಶ್ ಶೆಟ್ಟಿಗೆ ಅಂದ್ರೆ ಇನ್ನು ಒಳಗೆ ತೀರ್ಪಾಗಿಲ್ಲ.
ನೀವೇ ಇದ್ದೀರಾ ಮೇಡಮ್, ಕೋರ್ಟ್ ಒಳಗೆ ನೀವೇ ಇದ್ದೀರಿ. ಮಹೇಶ್ ಅಣ್ಣ ನಾಳೆಗೆ ಕೋರ್ಟಿಗೆ ಹಾಜರಾಗಬೇಕು, ನಾಡ್ದು ಕೋರ್ಟಿಗೆ ಹಾಜರಾಗಬೇಕಲ್ಲ.
ನಾವು ಯಾವ ತರ ಸಹಿಸ್ಕೊಳ್ಳ? ಒಂದು ಅವ್ರ ಹುದ್ದೆ ಗೌರವ ಕೊಡ್ಬೇಕು, ಅವ್ರ ಹುದ್ದೆ ಈಗ ಸಾಮಾನ್ಯರ, ಈಗ ನೀವು ನಮ್ಮನ್ನು ದೂಡ್ರೆ ನಾವು ಬದಿಗೋತು, ನಾವೇನ್ ಬರ್ತಿಲ್ಲ ಮುಂದೆ.
ನಾವು ಇಂಡಿಯಾದಲ್ಲಿ ಇದ್ದೇವೆ, ನಮಗೂ ನ್ಯಾಯ ಒಂದೇ ಇದೆ. ಈಗ ಸ್ಯಾಟಲೈಟ್ ಚಾನಲ್ ಆಗ್ಬೋದು. ನೀವು ದೂಡಿ, ನೀವು ದೂಡಿ, ನಿಮ್ಮ ಅಲ್ಲ, ನಿಮ್ಮ ಮೇಲೆ ಗೌರವ ಇದೆ ಮೇಡಮ್, ಡಿಪಾರ್ಟ್ಮೆಂಟ್ ಮೇಲೆ ಗೌರವ ಇದೆ.
ನಿಮ್ಮ ಮೇಲೆ ಗೌರವ ಇತ್ತು ನಮ್ಗೆ. ಅವನ ಮಾತಿ ನಾವು ಬೆಲೆ ಕೊಡ್ಕಂದ್ರೆ, ಜಡ್ಜ್ ಮಾತಿ ಬೆಲೆ ಕೊಡ್ದಲ್ಲಿ ನೀವು
ಆ ಸ್ಯಾಟಲೈಟ್ ಚಾನಲ್ ಅವರಿಗೆಲ್ಲ ಯಾಕೆ ಮೇಲೆ ಕೊಡ್ಬೇಕು? ಸ್ಯಾಟಲೈಟ್ ಚಾನಲ್ ಅಲ್ಲಿ ಕೂತ್ಕೊಂಡು ಸೌಜನ್ಯಳ ಅಮ್ಮನಿಗೆ ಮಾತಾಡಿದ್ದಾರೆ, ಸೌಜನ್ಯ ಅಮ್ಮನಿಗೆ ಮಾತಾಡಿಲ್ವಾ?
7-8 ವರ್ಷ ಸಜೆ ಮಹೇಶ್ ಶೆಟ್ಟಿಗೆ.
ಮಾತಾಡಿಲ್ವಾ? ಪವರ್ ಟಿವಿ ರಾಕೇಶ್ ಮಾತಾಡಿಲ್ವಾ?
ಸ್ವಲ್ಪ
ನೀವು ಹೋಗಿ ಅಂದ್ರೆ ಹೋಗ್ತೇವೆ ನಾವೇ. ಆರ್ ಕನ್ನಡ ಪವರ್ ಟಿವಿ ಬಂದು ಹೇಳಿ, ಹಾಗಾದ್ರೆ ಬಂದು ಹೇಳಿ.
ಇಲ್ಲ, ನಮ್ಮನ್ನು ಒಳಗಾಕಿ ತೊಂದ್ರೆ ಇಲ್ಲ, ನಾವು ತಪ್ಪು ಮಾಡಿ ನಮ್ಮನ್ನ ಹಾಕಿ.
ಆರ್ ಕನ್ನಡ ನೀವ್ ಹೇಳಿ ಮೇಡಮ್, ನಾವು ಹೋಗ್ತೇವೆ.
ಇಲ್ಲ, ಅವ ನಮ್ಮ ಎದುರೇ ಹೇಳಿದ್ದು.
ಆರ್ ಕನ್ನಡ ಪವರ್ ಟಿವಿ ಯಾರಾದ್ರೂ ಬಂದು ನಮ್ಮ ಮೈ ಮುಟ್ಲಿ ಹೇಳ್ತೇವೆ ನಾವು.
ಮೇಡಮ್ ಮೇಡಮ್ ನಾವೇನಾದ್ರು ತಪ್ಪು ಮಾಡ್ರೆ ನೀವು ನಮ್ಮನ್ನೇ ಒಳಗಾಕಿ, ನಮ್ಗೇನು ಬೇಜಾರಿಲ್ಲ, ನಾವು ತಪ್ಪು ಮಾಡೋರು.
ನಾವು ಹೇಳ್ತೇವೆ, ನಾವು ಹೇಳ್ತೇವೆ.
ಅವ ಯಾವ ತರ
ಅವನ್ ಯಾವನ ಆರ್ ಕನ್ನಡ ಅಂದ್ರೆ
ಅವ ಎಣ್ಣೆ ಹಾಕಿದ ಮೇಡಮ್, ಅವ ಎಣ್ಣೆ ಹಾಕಿದ, ಅವ ಎಣ್ಣೆ ಹಾಕಿ
ಬೇಡ.
ಇದು ಮಾಡ್ತಾವ.
ದಿನೇಶಣ್ಣ, ದಿನೇಶಣ್ಣ, ಏ ದಿನೇಶಣ್ಣ, ಹೋಗು ದಿನೇಶಣ್ಣ.
ಬೇಡ, ಬೇಡ, ಹೋಗ್ಬೇಡಿ. ನೋಡಿ, ಈಗ ಬೇಕಿರೋದು ಅವ್ರನ್ನ ನಾವು ತಪ್ಪು ಮಾಡ್ಬೇಕು ಅಂತ ಇದ್ದೇವೆ. ನಮ್ಮವ್ರು ಯಾರು ತಪ್ಪು ಮಾಡ್ಬೇಡಿ. ನಾವು ನ್ಯಾಯದ ಪರವಾಗಿ ಹೋರಾಟ.
ಎಷ್ಟು ಕಣ್ಣೀರು ಹಾಕ್ತಿದ್ದೇವೆ ನಾವು ಇವತ್ತು. ಮಹಿಳೆಯರಿಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅಂತ ಹೇಳಿ. ಯಾರು ನೀವು ಇಲ್ಲಿ ಮಾತಾಡೋರಿದ್ದಾರೆ, ಅವರ ಪರವಾಗಿ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಮಹಿಳೆಯಾದವರು ಇವತ್ತು ನಮ್ಮ ದೇಶ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮಹಿಳೆ ಅಂತ ಹೇಳಿದ್ರೆ ನಾವು.